ಭಾಷಾ ಚಿಕಿತ್ಸೆ ಅಂದ್ರೆ ಮಾತು ಬರ್ದೇ ಇದ್ರೆ, ಅವರಾಗೆ ಮಾತು ಕಲೀದೇ ಇದ್ರೆ ಮಕ್ಕಳಲ್ಲಿ ಅದನ್ನ ಹೇಳ್ಕೊಡುವಂಥದ್ದು. ಅಥವಾ ಕೆಲವರು ಮಾತಾಡ್ತಾ ಇರ್ತಾರೆ, ಒಂದು ಆಕ್ಸಿಡೆಂಟ್ ಇಂದ ಇರ್ಬೋದು ಅಥವಾ ಏನಾದ್ರೂ ಒಂದು ಮೆದುಳಿಗೆ ಪೆಟ್ಟು ಬಿದ್ದು ಅದು ತೊಂದರೆ ಆಗಿ ಮಾತು ಕಳ್ಕೊಂಡಿರೋದಿರ್ಬೋದು, ಅವರಿಗೆ ಮಾತು ಹೇಳ್ಕೊಡೋದು. ಅಥವಾ ವಯಸ್ಸಾದ್ಮೇಲೆ ಮಾತು ಕಳ್ಕೊಂಡಿರ್ತಾರೆ ಕೆಲವರು, ಅವರಿಗೆ ಮಾತು ಹೇಳ್ಕೊಡೋದು. ಈ ತರ ಬೇರೆ ಬೇರೆ ರೀತಿಯಲ್ಲಿ ಮಾತಿನ ತರಬೇತಿ ಏನಿದೆ ಅದಕ್ಕೆ ಭಾಷಾ ಚಿಕಿತ್ಸೆ ಅಂತ ಹೇಳ್ತೀವಿ. ಭಾಷಾ ಚಿಕಿತ್ಸೆ ಅಗತ್ಯ ಏನು ಅಂದ್ರೆ, ಇವಾಗ ನಾವು ಮಾತಾಡೋಕೆ ಆಗ್ತಾ ಇಲ್ಲ ಅಂದಾಗ ಆಟೋಮ್ಯಾಟಿಕ್ ಆಗಿ ಮತ್ತೆ ಮತ್ತೆ ಮಾತಾಡಿಸಿದ್ರೆ ಮಾತು ಬಂದ್ಬಿಡೋದಿಲ್ಲ. ಅದಕ್ಕೆ ನಾವು ಮಕ್ಕಳಿಗಾಗ್ಲಿ ದೊಡ್ಡವರಿಗಾಗ್ಲಿ ಏನು ಕೊರತೆ ಇದೆ ಅಂತ ಅರ್ಥ ಮಾಡ್ಕೊಂಡು ಒಂದು ಸ್ಪೆಷಲಿಸ್ಟ್ ಅಥವಾ ಒಬ್ರು ಥೆರಪಿಸ್ಟ್ ಏನಿರ್ತಾರೆ ಅವರು ಅದನ್ನ ಅವರಿಗೆ ಸೂಟ್ ಆಗೋ ರೀತಿಲಿ ಹೇಳ್ಕೊಟ್ಟಾಗ ಮಾತು ಬರೋ ಚಾನ್ಸಸ್ ಇರುತ್ತೆ. ಇದಕ್ಕೆ ಭಾಷಾ ಚಿಕಿತ್ಸೆ ತುಂಬಾ ಅಗತ್ಯವಾಗತ್ತೆ. ಇವಾಗ ಮಾತು ಕಲಿಯುವಾಗ ನಾವು ನ್ಯಾಚುರಲಿ ಯಾವ್ಯಾವ ಸ್ಟೆಪ್ಸ್ ಹೋಗ್ತೀವಿ ಮುಂದಕ್ಕೆ, ಅದೇ ತರ ಭಾಷಾ ಚಿಕಿತ್ಸೆಲೂ ಇದೇ ತರ ಸ್ಟೆಪ್ಸ್ ಇರತ್ತೆ. ಇವಾಗ ಮಕ್ಕಳಲ್ಲಿ ಏನಾಗತ್ತೆ ಅಂದ್ರೆ ಅವರು ಫಸ್ಟ್ ಆಟ ಆಡ್ಬೇಕು, ಒಂದು ಬ್ರೈನ್ ಸ್ಟಿಮ್ಯುಲೇಷನ್ ಅಂತ ಏನ್ ಹೇಳ್ತೀವಿ, ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕು. ಈಗ ಏನೇನ್ ಮಾಡ್ತಾ ಇದ್ದಾರೆ ಅಂತ ಅರ್ಥ ಆದಾಗ, ಓ ನಾನು ಇದನ್ನು ಮುಟ್ತಾ ಇದ್ದೀನಿ, ಇದನ್ನ ಎಸಿತಾ ಇದ್ದೀನಿ, ಇದಕ್ಕೆ ಬಾಲ್ ಅಂತಾರೆ. ಸೊ ಅದನ್ನ ಕೇಳಿಸ್ಕೊಳ್ಳೋದು, ಕೇಳಿಸ್ಕೊಂಡು ಅರ್ಥ ಮಾಡ್ಕೊಳ್ಳೋದು, ಕೇಳಿಸ್ಕೊಂಡು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನಂಗೆ ಅರ್ಥ ಆಯ್ತು, ಬಾಲ್ ಅಂತ ಗೊತ್ತಾಯ್ತು. ಓ ಬಾಲ್ನ ಈ ತರ ಚಿಕ್ಕದಿದ್ರು ಬಾಲೆ, ದೊಡ್ಡದಿದ್ರು ಬಾಲೆ, ಕಾಲಲ್ಲಿ ಒದೆಯೋದು ಬಾಲೆ, ಸೊ ಈ ಬೇರೆ ಬೇರೆ ರೀತಿನೂ ಇರುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದು. ಓ ನನ್ಗದು ಬೇಕು ಅಂದ್ರೆ ನಾನ್ ಬಾಲ್ ಅಂತ ಹೇಳ್ಬೇಕು, ಅದು ಅರ್ಥ ಮಾಡ್ಕೊಳ್ಳೋದು. ಮತ್ತೆ ಹೇಳಕ್ ಆಗೋದು, ಕೆಲವ್ರಿಗೆ ಗೊತ್ತಿರತ್ತೆ ನಮ್ಗೇನ್ ಹೇಳ್ಬೇಕು ಅಂತ, ಅಥವಾ ಬಾಯಿಂದ ಈಚೆಗೆ ಬರ್ದೇ ಇರ್ಬೋದು. ಸೊ ನಮ್ಮ ನಾಲ್ಗೆ ಆಗ್ಲಿ ಜಾ ಆಗ್ಲಿ ಅದಕ್ಕೆ ಸಪೋರ್ಟ್ ಮಾಡ್ಬೇಕು. ನಮ್ಮ ಮೆದ್ಲು ಏನ್ ಹೇಳುತ್ತೆ ಅದನ್ನ ನಾಲ್ಗೆ ಅದೇ ತರ ಮೂವ್ಮೆಂಟ್ ಮಾಡಿ ಸ್ಪೀಚ್ ಔಟ್ಪುಟ್ ಬರ್ಬೇಕು. ಸೊ ಇದೆಲ್ಲಾ ಹಂತಗಳಲ್ಲೂ ನಾವು ತರಬೇತಿ ಕೊಡ್ತೀವಿ. ಭಾಷಾ ಚಿಕಿತ್ಸೆಗೆ ಆಕ್ಚುಲಿ ತರಬೇತಿ ನಾವು ಹುಟ್ಟಿದಾಗ್ಲಿಂದನೂ ಕೊಡ್ಬೋದು. ಆದ್ರೆ ಮಾತು ಬರೋದು ಎಲ್ಲಾ ಮಕ್ಕಳಿಗೂ ಒಂದ್ ವರ್ಷದ ಹತ್ತತ್ರ. ಸೊ ಒಂದ್ ವರ್ಷದ ಹತ್ತತ್ರ ನಮಗೆ ಮಾತು ಬರ್ತಾ ಇಲ್ಲ ಅಂತ ಗೊತ್ತಾದ್ರೆ 1, 1.5 ವರ್ಷ, 2 ವರ್ಷದ ಒಳಗಡೆ ನಾವು ತರಬೇತಿ ಶುರು ಮಾಡಿದ್ರೆ ತುಂಬಾ ಒಳ್ಳೇದು. ಅದ್ರಲ್ಲೂ ಕೆಲವು ಮಕ್ಕಳಿಗೆ ತಿನ್ನೋದ್ರಲ್ಲಿ ತೊಂದ್ರೆ ಅಥವಾ ಏನು ನುಂಗೋದ್ರಲ್ಲಿ ತೊಂದ್ರೆ ಆ ತರ ಇದ್ದಾಗ ಇನ್ನು ಮುಂಚೆನೂ ಶುರು ಮಾಡ್ಬೋದು. ಯಾಕೆಂದ್ರೆ ಅದು ಮಾತು ಕಲಿಯೋದಕ್ಕೆ ತುಂಬಾ ಪರಿಣಾಮ ಬೀಳುತ್ತೆ. ಅವರು ಅದ್ ಅವಾಗಿದ್ದಾಗ ನಾವು 6 ತಿಂಗಳಿಗೆ ಶುರು ಮಾಡ್ಬೋದು ತರಬೇತಿ.
ಅದು ಯಾವ ತರ ಮಾತಿನ ದೋಷ ಅನ್ನೋದ್ರ ಮೇಲೆ ಡಿಪೆಂಡ್ ಆಗತ್ತೆ. ಇವಾಗ ಡೆವಲಪ್ಮೆಂಟಲ್ ಡಿಫಿಕಲ್ಟೀಸ್ ಅಂತ ಹೇಳ್ತೀವಿ. ಅಂದ್ರೆ ಬೆಳವಣಿಗೆಲೇ ಎಲ್ಲಾ ತರ ಬೆಳವಣಿಗೆ, ನಡೆಯೋದ್ರಲ್ಲಿ, ಮೆದುಳಿನ ಬೆಳವಣಿಗೆ, ಮಾತಿನ ಬೆಳವಣಿಗೆ ಎಲ್ಲಾದ್ರಲ್ಲೂ ತೊಂದರೆ ಆದಾಗ ನಿಧಾನ ಆಗುತ್ತೆ. ಆದ್ರೆ ಬರೀ ಮಾತು ಮಾತ್ರ ಬರ್ತಾ ಇಲ್ಲ ಅಥವಾ ಉಚ್ಚಾರಣೆ ಬರ್ತಾ ಇಲ್ಲ ಅಥವಾ ತೊದಲುಕೆ ಇರ್ಬೋದು ಅಂತದಿದ್ದಾಗ ಬೇಗ ಗುಣಪಡಿಸಬಹುದು. ಇಲ್ಲ ಏಜ್ ಆದ್ಮೇಲೆ ಮಾತು ಕಳ್ಕೊಂಡಾಗ ಅವಾಗ ರಿಕವರ್ ಅವ್ರದ್ದು ಮೆಡಿಕಲ್ ಹೇಗೆ ರಿಕವರ್ ಆಗ್ತಾರೆ ಆ ಸ್ಪೀಡಲ್ಲೇ ನಾವು ತರಬೇತಿ ಕೊಟ್ಕೊಂಡು ಹೋದ್ರೆ ರಿಕವರಿ ನೋಡ್ತೀವಿ. ಮಕ್ಕಳಿಗಾದ್ರೆ ಒಂದು ಸ್ಪೆಷಲಿಸ್ಟ್ ಬೇಕಾಗ್ತಾರೆ. ಆದ್ರೆ ಅವ್ರು ಹೇಳಿದ್ದನ್ನ ನಾವು ಮನೇಲಿ ಮಾಡ್ಕೊಂಡು ಹೋದ್ರೆ ಬೇಗ ನಾವು ಗುಣಪಡಿಸ್ಬೋದು. ಇವಾಗ ಮಕ್ಕಳ ಮನೇಲಿ ಏನ್ ಮಾಡಬಹುದು ಅನ್ನೋದು ಹೇಳ್ಕೊಡ್ತಾರೆ. ಆದ್ರೆ ಒಂದು ಸ್ಪೆಷಲಿಸ್ಟ್ ಏನ್ ಮಾಡ್ತಾರೆ ಅಂದ್ರೆ ಆ ಮಗುಗೆ ಏನು ರಿಕ್ವೈರ್ಮೆಂಟ್ ಇದೆ ಅಥವಾ ಯಾವ ತರ ಕಲೀತಾರೆ ಅದನ್ನ ನಾವು ಫಸ್ಟ್ ಒಬ್ರು ತಜ್ಞರ ಹತ್ರ ಕಲ್ತ್ಕೊಂಡು ಆಮೇಲೆ ನಾವು ಮನೇಲಿ ಅದನ್ನೇ ಅನ್ವಯಿಸ್ಕೋತೀವಿ ದಿನಚರಿಯಲ್ಲಿ ಅಂತ ಹೇಳಿದಾಗ ಅದನ್ನ ನಾವು ಖಂಡಿತ ಮನೇಲಿ ಮಾಡ್ಬೋದು.